ದರ್ಶನ್ ನೋಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ತರಹೇವಾರಿ ನಾಟಕ ಆಡ್ತಾ ಇದ್ದಾರಂತೆ. ಈ ದರ್ಶನ್ ಇರೋ ಬ್ಲಾಕ್ಗೂ ಸೆಲ್ಗೂ ಆಸ್ಪತ್ರೆಗೂ ಅಕ್ಕಪಕ್ಕ. ಈಗ ಖೈದಿಗಳೇನಾದರೂ ಮಾಡಿ ದರ್ಶನ್ ನೋಡಬೇಕು ಅಂತ ಬಂದರೆ ಏನು ಮಾಡಬೇಕು? ಆಸ್ಪತ್ರೆ ಹತ್ರ ಬರಬೇಕು. ಆಸ್ಪತ್ರೆ ಹತ್ರ ಬರಬೇಕಾದ್ರೆ ನನಗೆ ಹೊಟ್ಟೆ ನೋವು, ತಲೆನೋವು, ನಂಗೆ ಜ್ವರ, ಹುಷಾರಿಲ್ಲ, ಮೈಕೈ ನೋವು, ಏನೋ ಒಂದು ನೆಪ ಇಟ್ಕೊಂಡು ಬರೋಕ್ಕೆ ಶುರು ಮಾಡಿದ್ದಾರಂತೆ. ದರ್ಶನ್ ಫ್ಯಾನ್ಸ್ ತರಹೇವಾರಿ ನಾಟಕ ಆಡ್ತಾ ಇದ್ದಾರಲ್ಲಿ ಅಂತ. ದರ್ಶನ್ ಜೈಲಿಗೆ ಬಂದಾಗಿನಿಂದ ಜೈಲು ಅಧಿಕಾರಿಗಳಿಗೆ ಹೊಸ ಸಮಸ್ಯೆ ಇದು. ಯಾಕಂದರೆ ಆಸ್ಪತ್ರೆಗೆ ಬರುವಂತಹ ಖೈದಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ. ಸ್ಪೆಷಲ್ ಬ್ಯಾರಕ್ನಲ್ಲಿ ದರ್ಶನ್ ಲಾಕ್ ಆಗಿರೋದು, ಅದರ ಪಕ್ಕನೇ ಜೈಲಿನ ಆಸ್ಪತ್ರೆ ಇರೋದು. ದರ್ಶನ್ ನೋಡ್ತಕ್ಕಂಥ ನೆಪ ಪದೇ ಪದೇ ಆಸ್ಪತ್ರೆಗಳಿಗೆ ಖೈದಿಗಳು ಬರ್ತಾ ಇದ್ದಾರೆ. ಆಸ್ಪತ್ರೆಗೆ ಬಂದು ಆಯ್ತಾ ನಿಮ್ಗೆ ಜ್ವರ ಇದೆಯಾ, ಬನ್ನಿ ಇಂಜೆಕ್ಷನ್ ಕೊಡ್ತೀವಿ ಅಂತ ಹೇಳಿದ್ರೆ ಅಯ್ಯೋ ಅಯ್ಯೋ ನನಗೆ ಇಂಜೆಕ್ಷನ್ ಬೇಡ, ಮಾತ್ರೆ ಕೊಟ್ಬಿಡಿ ಅಂತ ಹೇಳೋದು. ಅಂದರೆ ಇಂಜೆಕ್ಷನ್ ತೊಗೊಳ್ಳೇಬೇಕಲ್ಲ, ಹುಷಾರು ಚೆನ್ನಾಗೇ ಇದ್ದಾಗ ಇಂಜೆಕ್ಷನ್ ಯಾಕೆ ಬೇಕು, ಮಾತ್ರೆ ಕೊಟ್ಟರೆ ಆಮೇಲೆ ನುಂಗ್ತೀನಿ ಅಂತ ಹೇಳಿ ಮಾತ್ರೆನ ಅವಾಯ್ಡ್ ಮಾಡಬಹುದಲ್ಲ. ಈ ಪ್ಲಾನ್ ಮಾಡ್ಕೊಂಡು ನಾಟಕ ಆಡ್ತಾ ಇದ್ದಾರಂತೆ. ಹೊಟ್ಟೆ ನೋವು ಅನ್ನೋದು, ವಾಂತಿ ಭೇದಿ ಅನ್ನೋದು, ಇದೇ ರೀತಿ ಬೇರೆ ಬೇರೆ ನೆಪ ಇಟ್ಕೊಳ್ಳೋದು, ತಲೆನೋವು ಅನ್ನೋದು, ಈ ಥರ ಬೇರೆ ಬೇರೆ ನಾಟಕ ಆಡಿಕೊಂಡು ದರ್ಶನ್ ಬ್ಯಾರಕ್ ಮುಂದೆ ಹೋಗುವಂಥ ನಾಟಕ ಆಡ್ತಾ ಇದ್ದಾರೆ. ಈ ಕಡೆ ಜೈಲು ಅಧಿಕಾರಿಗಳಿಗೆ ಈ ಫ್ಯಾನ್ಸ್ನ ಈ ನಾಟಕನೂ ತಡಿಬೇಕು, ಈ ಕಡೆ ದರ್ಶನ್ ಅವ್ರು ನೋಡೋದು ಅವಾಯ್ಡ್ ಮಾಡಬೇಕಾಗತ್ತೆ. ಕಾರಣ ಆ ಮನುಷ್ಯನಿಗೆ ಸೆಕ್ಯೂರಿಟಿ ಕೂಡ ಕೊಡಬೇಕಾಗತ್ತಲ್ಲ. ಯಾರು ಯಾವ ಕಾರಣಕ್ಕೆ ಬರ್ತಾರೆ, ಅಭಿಮಾನಿ ಅಂತ ಹೇಳ್ಕೊಂಡು ಬಂದು ಏನಾದರೂ ಅಪಾಯ ಮಾಡಿದ್ರೆ. ಪ್ರತಿದಿನ ಬೆಳಗ್ಗೆಯಿಂದನೂ ಜೈಲು ಆಸ್ಪತ್ರೆ ಬಳಿಯಲ್ಲಿ ಖೈದಿಗಳ ಕ್ಯೂ ಇರ್ತಾ ಇದೆ. ಇದು ಕೂಡ ಹೊಸ ತಲೆನೋವು ಪರಪ್ಪನಗ್ರಹಾರ ಜೈಲು ಅಧಿಕಾರಿಗಳಿಗೆ.